ಕಾಶ್ಮೀರದ kishtwarನಲ್ಲಿ ಭೀಕರ ಮೇಘಸ್ಫೋಟ ಆಗಿದೆ. ಈವರೆಗೆ ಮಣ್ಣಿನಡಿಯಿಂದ 65 ಶವಗಳನ್ನು ಹೊರ ತೆಗೆದಿದ್ದಾರೆ ರಕ್ಷಣಾ ಸಿಬ್ಬಂದಿ. ಈವರೆಗೂ ಇನ್ನೂ 200ಕ್ಕೂ ಹೆಚ್ಚು ಜನರ ಬಗ್ಗೆ ಸುಳಿವೇ ಸಿಕ್ಕಿಲ್ವಂತೆ. 500ಕ್ಕೂ ಹೆಚ್ಚು ಜನ ಜೀವಂತ ಸಮಾಧಿಯಾಗಿರುವಂತಹ ಶಂಕೆಗಳಿದೆ. ಜಮ್ಮು ಕಾಶ್ಮೀರದ ಮಾಜಿ ಸಿಎಂ ಫಾರೂಕ್ ಅಬ್ದುಲ್ಲಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಂದು ಮೂಲಗಳ ಪ್ರಕಾರ 1000ಕ್ಕೂ ಹೆಚ್ಚು ಜನ ಸಾವನ್ನಪ್ಪಿರಬಹುದು. ಈವರೆಗೂ ಅವಶೇಷಗಳಡಿಯಿಂದ 167 ಜನರನ್ನ ರಕ್ಷಣೆ ಮಾಡಲಾಗಿದೆ. 167 ಗಾಯಾಳುಗಳ ಪೈಕಿ 38 ಜನರ ಸ್ಥಿತಿ ತೀರಾ ಗಂಭೀರವಾಗಿದೆ. ಸಾವಿನ ಸಂಖ್ಯೆ ಇನ್ನೂ ಸಾಕಷ್ಟು ಏರಿಕೆಯಾಗುವ ಬಗ್ಗೆ ಆತಂಕ ಇದೆ. kishtwar ಜಿಲ್ಲೆಯಲ್ಲಿರುವಂತಹ ಚಸೋಟಿ ಗ್ರಾಮದಲ್ಲಿ ಈ ದುರಂತ ಆಗಿದೆ. ರಕ್ಷಣಾ ಕಾರ್ಯಾಚರಣೆಯಲ್ಲಿ 300ಕ್ಕಿಂತ ಹೆಚ್ಚು ಸಿಬ್ಬಂದಿ ತೊಡಗಿದ್ದಾರೆ. ಇಷ್ಟೊಂದು ಸಾವು ಯಾಕಾಗಿದೆ ಹಾಗಾದರೆ ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಇಲ್ಲಿ ಯಾಕೆ ನೂರಾರು ಸಂಖ್ಯೆಯಲ್ಲಿ ಜನ ಸಾವನ್ನಪ್ಪಿರುವುದು? ಇಲ್ಲಿ kishtwar ಜಿಲ್ಲೆ ಪದ್ದಾರ್ ಉಪವಿಭಾಗದ ಚಸೋಟಿ ಗ್ರಾಮ ಇದು. ಕಿಶ್ತ್ವಾರ್ದಿಂದ 90 ಕಿಲೋಮೀಟರ್ ದೂರದಲ್ಲಿ ಚಸೋಟಿ ಗ್ರಾಮ ಇದೆ. ನೋಡಿ, ಇಲ್ಲಿ ಮಚೈಲ್ ಮಾತಾ ಯಾತ್ರೆ ಅಂತ ಮಾಡ್ತಾರೆ. ಇಲ್ಲಿಂದಲೇ ಪಾದಯಾತ್ರೆ ಹೋಗಬೇಕು ಅವರು ಚಸೋಟಿ ಗ್ರಾಮದಿಂದ. ಈ ಗ್ರಾಮದವರೆಗೆ ಮಾತ್ರ ವಾಹನಗಳು ಬರುವಂತಹ ಒಂದು ಅವಕಾಶಗಳಿದ್ದಾವೆ. ಇಲ್ಲಿವರೆಗೂ ಮಾತ್ರ ವಾಹನಗಳು ಓಡಾಡ್ತವೆ. ನಂತರ ಏನು ಮಾಡಬೇಕು? ಕಾಲ್ನಡಿಗೆಯಲ್ಲಿ ಹೋಗ್ಬೇಕು, ಅಂದರೆ ಪಾದಯಾತ್ರೆ ಮೂಲಕ ಹೋಗ್ಬೇಕು. ಅದಕ್ಕಾಗಿ ಬಸ್ ಕಾರುಗಳಲ್ಲಿ ಬಂದು ಅಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಜಮಾಯಿಸಿದ್ರು. ಚಸೋಟಿ ಗ್ರಾಮ ಮಚೈಲ್ ಯಾತ್ರೆಯ ಮೊದಲ ನಿಲ್ದಾಣ ಆಗಿದೆ. ಇಲ್ಲಿಂದ ಪಾದಯಾತ್ರೆ ಹೋಗೋಕೆ ಸಾವಿರಾರು ಭಕ್ತರು ಅಲ್ಲಿ ನೆರೆದಿದ್ರು. ಇಲ್ಲಿ ಬಸ್ಗಳು, ಡೇರೆ, ಲಂಗಾರ್ ಅಂಗಡಿ, ಮಳಿಗೆಗಳಿದ್ವು. ಲಂಗಾರ್ ಅಂತ ಹೇಳಿದ್ರೆ ಊಟ ಅಂದರೆ ಭೋಜನ ಒಂದು ವ್ಯವಸ್ಥೆ ಮಾಡುವಂಥ ಸ್ಥಳ ಆಗಿರುತ್ತೆ. ಮೇಘಸ್ಫೋಟದ ಪ್ರವಾಹದಲ್ಲಿ ಎಲ್ಲವೂ ಕೂಡ ಕೊಚ್ಚಿ ಹೋಗಿದೆ. ಭಕ್ತರೆಲ್ಲರೂ ಒಂದೇ ಕಡೆ ಸೇರಿದ್ದಾಗ ಪ್ರವಾಹ ಸಂಭವಿಸಿದೆ. 8.5 ಕಿಲೋಮೀಟರ್ ಪಾದಯಾತ್ರೆ ಹೋಗೋಕೆ ರೆಡಿಯಾಗಿದ್ರು ಭಕ್ತರು. ಆದರೆ ಏಕಾಏಕಿ ಭಕ್ತ ಸಮೂಹದ ಮೇಲೆ ಕೆಸರು ಮಿಶ್ರಿತ ಪ್ರವಾಹ ನುಗ್ಗಿ ಬಂದುಬಿಡ್ತು. ಮಣ್ಣಿನ ಅವಶೇಷಗಳಡಿ ಭಕ್ತರು ಜೀವಂತ ಸಮಾಧಿ ಆಗ್ಬಿಟ್ರು. 9500 ಅಡಿ ಎತ್ತರ ಪ್ರದೇಶದಲ್ಲಿರುವಂಥ ಚಸೋಟಿ ಗ್ರಾಮ ಇದು. ನೋಡಿ, ಇದು ಭೂಮಿಯಿಂದ ಅಂದರೆ ಪರ್ವತ ಪ್ರದೇಶದಲ್ಲಿರುವಂಥ ಒಂದು ಗ್ರಾಮ ಇದು. ಮೊನ್ನೆ ಉತ್ತರ ಕಾಶಿಲಿ ನೋಡಿದ್ವಲ್ಲ, ಅದೇ ರೀತಿ ನೋಡಿ, ಇದು 9500 ಅಡಿ ಎತ್ತರ ಪ್ರದೇಶ, ಅಲ್ಲಿ ಅಷ್ಟು ಎತ್ತರದಲ್ಲಿ ಇದೆ ಹಳ್ಳಿ ಇದೆ ಅಂತ, ಅಂದರೆ ನಾರ್ಮಲ್ ಆಗಿ ಓಡಾಡುವಂಥ ಭೂಮಿಯಿಂದ. ಈ ವೇಳೆ ಮೇಘಸ್ಫೋಟವಾಗಿ 500ಕ್ಕಿಂತ ಹೆಚ್ಚು ಜನ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ನೋಡಿ, ಮೇಘಸ್ಫೋಟ ಅಂತಂದ್ರೆ ಏನು? ನಿರ್ದಿಷ್ಟ ಸಮಯದಲ್ಲಿ ಕಡಿಮೆ ಅವಧಿ, ನಿರ್ದಿಷ್ಟ ಪ್ರದೇಶದಲ್ಲಿ ಕಡಿಮೆ ಸಮಯದಲ್ಲಿ ಸುಮಾರು 20 ಸೆಂಟಿಮೀಟರ್ಗಿಂತ ಜಾಸ್ತಿ ದೊಡ್ಡ ಪ್ರಮಾಣದಲ್ಲಿ ಮಳೆ ಸುರಿಯೋದು. ಅದೇನಾಗ್ಬಿಡುತ್ತೆ, ಒಂದೇ ಸಾರಿಗೆ ಆ ಪ್ರದೇಶದಲ್ಲಿ ಸುರಿದಿರೋದ್ರಿಂದಾಗಿ ಉಕ್ಕಿ ಬಂದ್ಬಿಡುತ್ತೆ. ಏನೇನು ಸಿಗುತ್ತೋ ಆ ಮರದ ದಿಮ್ಮೆಗಳಿರ್ಬೋದು, ಕಲ್ಲು ಬಂಡೆಗಳಿರ್ಬೋದು, ಮಣ್ಣಿರ್ಬೋದು, ಎಲ್ಲ ಸಮೇತವಾಗಿ ಪ್ರವಾಹ ಬಂದ್ಬಿಡುತ್ತೆ. ಹಾಗಾಗಿನೇ ದೊಡ್ಡ ಪ್ರಮಾಣದ ಸಾವು ನೋವು ಆಗಲಿಕ್ಕೆ ಕಾರಣ ಆಗುತ್ತೆ.
मुबारक हो, मगर गम भी है। kishtwar में मुझे लगता है अभी मलबे के नीचे 500 से ज़्यादा लोग हैं। मैंने वहाँ जो DDC chairman हमारी है उसने कहा हो सकता है हजार हजार लोग होंगे जो उसके नीचे दब गए होंगे, अभी कुछ पता नहीं है, मगर ये गम का मौका भी है।
उमर साहब ने आज दिल की बात कही आज उमर अब्दुल्ला ने।
बिल्कुल साफ कहा, साफ किया उसने कि दूध का दूध और पानी का पानी रख दिया।
तो 2 महीने में
आज 6 साल के बाद आपने इंडिपेंडेंस डे सेलिब्रेशन अटेंड किया।
आंसू भी थे और खुशियां भी थी। आंसू इसलिए थे कि मैं भी यहाँ का वज़ीर आला रहा हूँ और उस वक्त 370 भी था, 35A भी था और हम स्टेट थे।
डॉक्टर साहब, आज अहम बात उमर अब्दुल्ला साहब ने कही, 2 महीने खुसूसी कैंपेन चलाई जाएगी जब तक
चलाई जाएगी और बड़ी ज़बरदस्त चलाई जाएगी। मुबारक हो, मगर गम भी है। Kishtwar में मुझे लगता है अभी मलबे के नीचे 500 से ज़्यादा लोग हैं। मैंने वहाँ जो DDC chairman हमारी है उसने कहा हो सकता है हजार हजार लोग होंगे जो उसके नीचे दब गए होंगे, अभी कुछ पता नहीं है, मगर ये गम का मौका भी है।
उमर साहब ने आज दिल की बात कही आज उमर अब्दुल्ला ने।
बिल्कुल साफ कहा, साफ किया उसने कि दूध का दूध और पानी का पानी रख दिया।
तो 2 महीने में
आज 6 साल के बाद आपने इंडिपेंडेंस।
वाकई बहुत बड़ा हादसा और बहुत अफसोसनाक जो वहाँ से खबरें आ रही हैं लगातार कल से, कई सारे लोग ज़ख्मी, 60 के आसपास कंफर्म्ड जो डेड बॉडीज़ हमें मिली हैं और लापता लोगों की अभी सही तादाद जो है वो उसको हम फ़िलहाल असेस कर रहे हैं, लेकिन बहुत बड़ा हादसा हुआ है और क्यों हुआ इसके पीछे भी अब हमें ये जब रेस्क्यू और रिलीफ का काम ख़त्म होगा तो इस पे भी हमें इंक्वायर करना होगा कि आखिरकार जब।